ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ಈ ಬಾರಿ ಬಿಗ್ ಬಾಸ್ ಶೋ ಮೇಲೆ ಸಾಕಷ್ಟು ಜನಕ್ಕೆ ಅಸಮಾಧಾನ ಅನ್ನೋದು ಇದೆ. ಆ್ಯಂಡ್ ಅಶ್ವಿನಿ ಗೌಡ ಅವರ ವಿಚಾರವಾಗಿ ಕೆಲವರಿಗೆ ಇರುವಂತಹ ಡೌಟ್ಸ್ ಏನು ಅಂತಂದರೆ, ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಗೆ ಲಂಚ ಕೊಟ್ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ ಅನ್ನೋ ರೀತಿ ಕಾಣ್ತಿದೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಈ ಮಾತು ಕೆಲವು ದಿನಗಳ ಹಿಂದೆ ಸ್ಟಾಪ್ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತೆ ಈ ಒಂದು ವಿಚಾರ ಮತ್ತೆ ವೈರಲ್ ಆಗ್ತಿದೆ. ಸ್ಟಾರ್ಟಿಂಗಲ್ಲೆಲ್ಲ ಈ ವಿಚಾರ ತುಂಬಾ ವೈರಲ್ ಆಗಿತ್ತು. ಅಶ್ವಿನಿ ಗೌಡ ಅವರು ಲಂಚ ಕೊಟ್ಟು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ ಅಂತ ಅನಿಸುತ್ತೆ, ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ಗೆ ಅತ್ತೆ ಮಗಳಾಗಿರಬೇಕು ಅಂತ ಅನಿಸುತ್ತೆ ಅಂತೆಲ್ಲ ಹೇಳಿ ಸ್ಟಾರ್ಟಿಂಗಲ್ಲಿ ಈ ವಿಚಾರ ತುಂಬಾ ವೈರಲ್ ಆಗ್ತಿತ್ತು. ಆ್ಯಂಡ್ ಕೆಲವೊಂದಿಷ್ಟು ದಿವಸ ಅಂದರೆ ಅಶ್ವಿನಿ ಗೌಡ ಅವರು ಯಾವಾಗ 2.0 ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡ್ರು, ಸೊ ಆವಾಗಲಿಂದ ಸ್ವಲ್ಪ ಕಡಿಮೆ ಆಗಿತ್ತು ಅಂತ ಹೇಳ್ಬೋದು. ಮತ್ತು ಇವಾಗ ಲಾಸ್ಟ್ ವೀಕಿಂದ ಈ ಒಂದು ಟಾಪಿಕ್ಸ್ ಎಲ್ಲ ಆಚೆ ಬರೋದಕ್ಕೆ ಶುರುವಾಗಿದೆ. ಆ್ಯಂಡ್ ಈ ಟಾಪಿಕ್ಸ್ ಎಲ್ಲ ಆಚೆ ಬರೋದಕ್ಕೆ ಮೇಯ್ನ್ ರೀಸನ್ ನಮ್ಮ ಗಿಲ್ಲಿ ಅಂತ ಹೇಳ್ಬೋದು. ಆ್ಯಂಡ್ ಗಿಲ್ಲಿಗಿಂತ ಹೆಚ್ಚಾಗಿ ಕಾರಣ ಅಂತ ಹೇಳಿದ್ರೆ ಅದು ನಮ್ಮ ಬಿಗ್ ಬಾಸ್ ಅವರು ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಅವ್ರನ್ನ ಎಷ್ಟು ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅಂತಂದರೆ, ಲೈಕ್ ಸ್ಟಾರ್ಟಿಂಗಲ್ಲೆಲ್ಲ ಅವ್ರು ಏನೇ ಮಿಸ್ಟೇಕ್ಸ್ಗಳನ್ನು ಮಾಡಿದ್ರೂ ಸಹ ಅದನ್ನು ಏನೂ ಸಹ ಕೇಳ್ತಿರ್ಲಿಲ್ಲ. ಅವ್ರು ಹೆಂಗನ ಆಡ್ಬೋದು ಬಿಗ್ ಬಾಸ್ ಮನೆಯಲ್ಲಿ, ಅವ್ರು ಯಾವ ರೀತಿ ಪದ ಬಳಕೆಗಳನ್ನಾದರೂ ಮಾಡ್ಬೋದಾಗಿತ್ತು. ಬಟ್ ಅವ್ರಿಗೆ ಮಾತ್ರ ಯಾರೂ ಸಹ ಏಕವಚನದಲ್ಲಿ ಮಾತಾಡಬಾರ್ದಾಗಿತ್ತು. ಈ ರೀತಿ ಅಟ್ಲೀಸ್ಟ್ ಹತ್ತತ್ರ ಒಂದು ತಿಂಗಳಾದರೂ ನಡೀತು ಅಂತಲೇ ಹೇಳ್ಬೋದು. ಲೈಕ್ ರಾಜಮಾತೆ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಯಾರ್ಯಾರಿಗೆ ಏನೇನು ಬೇಕೋ ಹೆಂಗೆ ಹೆಂಗೆ ಬೇಕೋ ಹಾಗೆಲ್ಲ ಉಗ್ದಾಕಿದ್ರು. ಬಟ್ ಯಾರೂ ಕೂಡ ಇವ್ರಿಗೆ ನೀನು ತಾನು ಅಂತ ಸಹ ಮಾತಾಡಬಾರ್ದಾಗಿತ್ತು. ಅಷ್ಟು ರೆಸ್ಪೆಕ್ಟನ್ನು ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ರು. ಹೀಗೆಲ್ಲ ಆಟ ಆಡ್ತಿದ್ರು ಸಹ ಕಿಚ್ಚ ಸುದೀಪ್ ಅವ್ರ ವೀಕೆಂಡ್ ಎಪಿಸೋಡ್ಸಲ್ಲಿ ಯಾವುದೇ ರೀತಿಯಾದಂತಹ ಕ್ಲಾಸನ್ನು ಅಶ್ವಿನಿ ಗೌಡ ಅವ್ರಿಗೆ ತಗೋತಿರ್ಲಿಲ್ಲ. ಸೊ ಅವಾಗ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಅನ್ನೋದು ಇತ್ತು. ಈ ಅಮ್ಮ ಇಷ್ಟೆಲ್ಲ ಮಿಸ್ಟೇಕ್ಸ್ ಮಾಡ್ತಿದ್ರು ಸಹ ಏನಕ್ಕೆ ಇವ್ರಿಗೆ ಲೈಕ್ ಅಪೋಸಿಟ್ ಆಗಿ ಮಾತಾಡ್ತಿಲ್ಲ, ಸುದೀಪ್ ಅವ್ರು ಅಪೋಸಿಟ್ ಆಗಿ ಮಾತಾಡ್ತಿಲ್ಲ, ಏನಾದರೂ ಹೇಳಿದ್ರು ಸಹ ಲೈಕ್ ಬೆನ್ನಿನಲ್ಲಿ ಕೂದಲು ತೆಗೆಯೋ ರೀತಿ ಹೇಳ್ತಿದ್ರೆ ಹೊರತು ಕಿಚ್ಚ ಸುದೀಪ್ ಅವ್ರು ಲಾಸ್ಟ್ ಸೀಸನಲ್ಲೆಲ್ಲ ಹೇಗೆ ಒಂದು ರಗಡಾಗಿ ಕ್ಲಾಸನ್ನು ತಗೋತಿದ್ರು ಆ ರೀತಿ ಖಂಡಿತವಾಗ್ಲೂ ಅಶ್ವಿನಿ ಗೌಡ ಅವ್ರಿಗೆ ಕ್ಲಾಸನ್ನು ತಗೋತಿರ್ಲಿಲ್ಲ. ಬಟ್ ಬರ್ತಾ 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 ಎಲ್ಲೋ ಒಂದು ಕಡೆ ಅದು ಸರಿ ಹೋಗಿತ್ತು. ಅವ್ರು ಮಾಡ್ತಿರುವಂಥ ಮಿಸ್ಟೇಕ್ಸ್ ಎಲ್ಲವೂ ಸಹ ಅವ್ರಿಗೆ ಅರ್ಥ ಆಗಿತ್ತು. ಇವಾಗ ಲಾಸ್ಟ್ ವೀಕ್ ಮತ್ತೆ ಗಿಲ್ಲಿ ಕ್ಯಾಪ್ಟನ್ ಆದಮೇಲೆ ಗಿಲ್ಲಿ ರೇಗಿಸುವಂಥ ಮಾತುಗಳಿಂದ ಆಗಿರ್ಬೋದು, ಒಂದಷ್ಟು ಸಿಚುಯೇಷನ್ಸ್ಗಳಾಗಿರ್ಬೋದು, ಮತ್ತೆ ನಾವು ಹಳೆ ಅಶ್ವಿನಿನೇ ನೋಡೋ ರೀತಿ ಆಗ್ತಿದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಬಿಗ್ ಬಾಸ್ ಅವರು ಬಿಗ್ ಬಾಸ್ಗೆ ಲಂಚ ಕೊಟ್ಟು ಅಶ್ವಿನಿ ಗೌಡ ಅವರು ಹೊರಗಡೆ ಹೋಗಿದ್ದಾರೆ ಅನ್ನುವಂಥ ಟಾಪಿಕ್ಸ್ ಎಲ್ಲ ಯಾಕೆ ಬರ್ತಿದೆ ಅಂತಂದರೆ, ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಅವ್ರಿಗೆ ಅಷ್ಟೆಲ್ಲ ಫೇವರಿಸಮ್ ಮಾಡ್ತಿದ್ದಾರೆ ಅಂತ ನಂಗೆ ಅನಿಸ್ತಿದೆ. ಯಾಕೆ ಅಂತಂದರೆ ಒಂದು ಟಾಸ್ಕ್ ಅಂತ ಬಂದಾಗ ಎಲ್ರಿಗೂ ಸಹ ಒಂದು ಸಮಬಲವಾದ ಅವಕಾಶಗಳು ಸಿಗಬೇಕಾಗತ್ತೆ. ಆ್ಯಂಡ್ ಅವಕಾಶ ತಗೊಂಡ ಮೇಲೆ ಅವ್ರಿಗಿರುವಂತಹ ಅರ್ಹತೆ ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಅವರು ಸೆಲೆಕ್ಟ್ ಆಗಬೇಕಾ ಬೇಡವಾ, ಲೈಕ್ ಟಾಸ್ಕ್ ವಿನ್ ಆದರು ಅಂದರೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಸೆಲೆಕ್ಟ್ ಆಗ್ತಾರೆ, ಟಾಸ್ಕ್ ವಿನ್ ಆಗಿಲ್ಲ ಅಂತಂದರೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಅವ್ರಿಗೆ ಅರ್ಹತೆ ಇರೋದಿಲ್ಲ ಅನ್ನುವಂಥ ಪ್ರೊಸೀಜರೇ ನಾವು ಇಷ್ಟು ವರ್ಷಗಳ ಕಾಲ ನೋಡ್ಕೊಂಬಂದಿರೋದು. ಬಟ್ ಅಶ್ವಿನಿ ಅವರ ವಿಚಾರದಲ್ಲಿ ಲೈಕ್ ಡೈರೆಕ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಎಂಟ್ರಿ ಕೊಟ್ಬಿಟ್ಟಿದ್ದಾರೆ. ಆ್ಯಂಡ್ ಟಾಸ್ಕ್ ಏನಾದರೂ ವಿನ್ ಆದರು ಅಂತಂದರೆ, if in case task win ಆದರು ಅಂತಂದರೆ ಡೈರೆಕ್ಟ್ ಫಿನಾಲೆಗೆ ಹೋಗುವಂಥ ಚಾನ್ಸಸ್ ಕೂಡ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ತುಂಬಾ ಟಫ್ ಫೈಟ್ ನಡೀತಿರೋದು ಎಲ್ರಿಗೂ ಸಹ ಗೊತ್ತಿದೆ. ಲೈಕ್ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ನಾವು ವಿನ್ ಆದ್ವಿ ಅಂತಂದರೆ ನಾವು ಡೈರೆಕ್ಟ್ ಫೈನಲಿಸ್ಟ್ ಆಗೋಗ್ತೀವಿ ಅಂತ ಹೇಳಿ ಇಷ್ಟೂ ದಿವಸ ಪಟ್ಟಿರುವಂತಹ ಶ್ರಮಕ್ಕೆ ಅವ್ರಿಗೆ ಒಂದು ಅರ್ಥ ಸಿಗಬೇಕು ಅಂತ ಹೇಳಿ ಎಲ್ಲರೂ ಕೂಡ ಟಫಾಗಿ ಗೇಮ್ಸ್ಗಳನ್ನು ಆಡ್ತಿದ್ದಾರೆ. ಬಟ್ ಅಶ್ವಿನಿ ಗೌಡ ಅವ್ರಿಗೆ ಎಲ್ಲ ಒಂದು ಕಡೆ ಈಸಿ ಸ್ಟೆಪ್ಸ್ ಮಾಡಿಕೊಟ್ಬಿಟ್ರು ಬಿಗ್ ಬಾಸ್ ಅವರು. ಲೈಕ್ ಗಿಲ್ಲಿಗೆ ಒಂದು ಟಾಂಗನ್ನು ಕೊಡ್ತಾರೆ, ಒಂದು ಸ್ಟೇಟ್ಮೆಂಟನ್ನು ಹೇಳಿ, ಲೈಕ್ ನೀವು ಯಾರು ಬಿಗ್ ಬಾಸ್ ಮನೆಯಲ್ಲಿ ವೀಕ್ ಕಂಟೆಸ್ಟೆಂಟ್ ಅಂತ ನಿಮ್ಗೆ ಅನಿಸುತ್ತೆ ಅವರನ್ನು ನಿಮಗೆ ರಾಣಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ವೀಕ್ ಕಂಟೆಸ್ಟೆಂಟ್ ರಾಣಿಯಾಗಿ ಸೆಲೆಕ್ಟ್ ಮಾಡೋದ್ರಿಂದ ಬಿಗ್ ಬಾಸ್ಗೆ ಏನಿದಿದೆ, ಲೈಕ್ ವೀಕ್ ಕಂಟೆಸ್ಟೆಂಟ್ನ ಇಟ್ಕೊಂಡು ಏನು ಮಾಡಬೇಕು? ಸುದೀಪ್ ಅವರೇ ಸಾಕಷ್ಟು ಬಾರಿ ಸ್ಟೇಜ್ ಮೇಲೆ ಹೇಳಿದ್ದಾರೆ, ಹೊಡೆದ್ರಿ ಅಂತಂದರೆ ಸ್ಟ್ರಾಂಗ್ ಆಗಿರುವಂತಹ ಕಂಟೆಸ್ಟೆಂಟ್ ಜೊತೆನೇ ಆಟ ಆಡಿ ಗುದ್ದಾಡಿ ಹೊಡೆದು ಸೋಳೋಣ ಅಥವಾ ಗೆಲ್ಲೋಣ, ಅದರಲ್ಲಿ ಒಂದು ಅರ್ಥ ಇರುತ್ತೆ. ಅದನ್ನು ಬಿಟ್ಟು ನೀವು ವೀಕ್ ಕಂಟೆಸ್ಟೆಂಟ್ಗಳ ಜೊತೆ ಆಡಿ ನಾವು ವಿನ್ ಆಗ್ತೀರಿ ಅಂತಂದರೆ ನಿಮ್ಮ ಗೆಲುವಿಗೂ ಸಹ ಅರ್ಥ ಇರೋದಿಲ್ಲ ಅಂತ ಹೇಳಿ ಸಾಕಷ್ಟು ಬಾರಿ ಸುದೀಪ್ ಅವರೇ ಹೇಳಿದ್ದಾರೆ. ಹೇಳಿದ್ರು ಕೂಡ ಇವಾಗ ಬಿಗ್ ಬಾಸಲ್ಲಿ ಲೈಕ್ ನಿಮಗೆ ಯಾರು ವೀಕ್ ಕಂಟೆಸ್ಟೆಂಟ್ ಅಂತ ಅನ್ನಿಸ್ತಾರೆ ಅಂಥವ್ರನ್ನ ಕರ್ಕೊಂಬಂದು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಬಿಡಿ ಅಂತ ಹೇಳಿ ಡೈರೆಕ್ಟ್ ಕ್ಯಾಪ್ಟನ್ಸಿಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳಿ ಗಿಲ್ಲಿಗೆ ಸೆಲೆಕ್ಟ್ ಮಾಡೋದಕ್ಕೆ ಕೊಡ್ತಾರೆ. ಆ್ಯಂಡ್ ಇದು ಟ್ವಿಸ್ಟ್ ಹೇಗಿದೆ ನೋಡಿ, ಲೈಕ್ ಎಷ್ಟು ತಲೆ ಉಪಯೋಗಿಸಿ ಬಿಗ್ ಬಾಸ್ ಅವ್ರು ಈ ಆಟನ ರೆಡಿ ಮಾಡಿದ್ದಾರೆ ಅಂತಂದರೆ, ಲೈಕ್ ಗಿಲ್ಲಿ ಆ ಒಂದು ಸ್ಟೇಟ್ಮೆಂಟನ್ನು ಹಿಂದಿನ ದಿವಸನೇ ಮಾಡಿರ್ತಾನೆ. ವೀಕ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಅರ್ಹತೆ ಇಲ್ಲ, ಟಾಸ್ಕ್ ಆಡೋದಕ್ಕೆ ಅರ್ಹತೆ ಇಲ್ಲ ಅಂತ ಹೇಳಿ ನೀವು ವೀಕ್ ಕಂಟೆಸ್ಟೆಂಟ್ ಅಂತ ಹೇಳಿ ಗಿಲ್ಲಿ ಹಿಂದಿನ ದಿವಸ ಆ ಸ್ಟೇಟ್ಮೆಂಟ್ ಮಾಡಿರ್ತಾನೆ. ಗಿಲ್ಲಿ ಸ್ಟೇಟ್ಮೆಂಟ್ ಮಾಡಿರೋದನ್ನ ಇಟ್ಕೊಂಡು ಗಿಲ್ಲಿಗೆ ಆಪಿಟ್ರು ಅಂತ ಹೇಳ್ಬೋದು. ಸೊ ಸಾಕಷ್ಟು ಜನ ಹೇಳ್ತಿದ್ದಾರೆ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗೋದು ಮಹಿಳೆ ಕಂಟೆಸ್ಟೆಂಟು, ಮಹಿಳೆ ಕಂಟೆಸ್ಟೆಂಟು ಅಂತ ಹೇಳಿ. ಸೊ ಎಲ್ಲೋ ಒಂದು ಕಡೆ ಅಶ್ವಿನಿ ಗೌಡ ಅವರು ವಿನ್ ಆಗಿಬಿಡ್ತಾರೆ ಅಂತಲೇ ಅನ್ನಿಸ್ತಿದೆ ನನಗಂತೂ. ಗಿಲ್ಲಿಗೆ ವಿನ್ನಿಂಗ್ ಪಟ್ಟ ಸಿಗೋದು ಡೌಟು ಅಂತ ಅನಿಸ್ತಿದೆ, ಇಷ್ಟೆಲ್ಲ ಫೇವರಿಸಮ್ ಮಾಡ್ತಿದ್ದಾರಲ್ಲ ಅಶ್ವಿನಿ ಗೌಡ ಅವ್ರಿಗೆ. ಸೊ ಇದೆಲ್ಲ ನೆನೆಸ್ಕೊಂಡಾಗ ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಒಂದು ವಿನ್ನಿಂಗ್ ಪಟ್ಟ ಅನ್ನೋದು ಸಿಗೋದಿಲ್ವೇನೋ ಅಂತ ಅನ್ನಿಸ್ತಿದೆ ಅಶ್ವಿನಿ ಗೌಡ ಅವ್ರಿಗೆ ಫೇವರಿಸಮ್ ಮಾಡೋದನ್ನ ನೋಡ್ತಿದ್ರೆ. ಸೊ ಡೈರೆಕ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಎಂಟ್ರಿ ಆಗೋ ರೀತಿ ಮಾಡಿದ್ದಾರೆ ನಮ್ಮ ಬಿಗ್ ಬಾಸ್ ಅವರು. ಆ್ಯಂಡ್ ಇಷ್ಟೆಲ್ಲ ಮಾಡಿದವ್ರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ಸಹ ಲೈಕ್ ಅಶ್ವಿನಿ ಮೇಡಮ್ ಅವರು ವಿನ್ ಆಗೋ ರೀತಿ ಕೊಟ್ಟರು ಸಹ ಕೊಡ್ಬೋದು, ಆಶ್ಚರ್ಯ ಇಲ್ಲ. ಸೊ ವಿನ್ ಆಗಿ ನನಗೆ ಬರ್ತಿರುವಂತಹ ಮಾಹಿತಿ ಪ್ರಕಾರ ಅಶ್ವಿನಿ ಗೌಡ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕಲ್ಲೂ ಕೂಡ ವಿನ್ ಮಾಡಿಸಿ ಅವ್ರನ್ನ ಡೈರೆಕ್ಟ್ ಫಿನಾಲಿಸ್ಟ್ ಮಾಡಬೇಕು. ಫಸ್ಟ್ ಮಹಿಳಾ ಕಂಟೆಸ್ಟೆಂಟ್ ಡೈರೆಕ್ಟ್ ಫಿನಾಲೆಗೆ ಹೋಗ್ತಿರುವಂಥ ಫಸ್ಟ್ ಫೀಮೇಲ್ ಕಂಟೆಸ್ಟೆಂಟ್ ಅನ್ನುವಂಥ ಬಿರುದನ್ನು ಕೊಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ನನಗನ್ನಿಸ್ತಿದೆ. ಆ್ಯಂಡ್ ಇನ್ನು ಈ ವಾರ ಯಾರು ಎಲಿಮಿನೇಟ್ ಆಗಿ ಹೋಗ್ಬೋದು ಅಂತಂದರೆ, ಎಸ್, ನಮ್ಮ ಕಲರ್ಸ್ ಕನ್ನಡದ ದತ್ತು ಪುತ್ರಿ ಖಂಡಿತವಾಗ್ಲೂ ಈ ವಾರನೂ ಸೇವ್ ಆಗ್ತಾರೆ ಅನ್ನುವಂಥ ಮಾಹಿತಿ ಬಂದಿದೆ. ಲೈಕ್ ಅಲ್ಲಿಗೆ ಈ ವಾರ ಕೂಡ ಡಬಲ್ ಎಲಿಮಿನೇಷನ್ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸ್ಪಂದನ ಅವರು ಸೇವ್ ಆದರು ಅಂತಂದರೆ ಇನ್ನು ಉಳಿದಿರೋದು ಲೈಕ್ ವೀಕ್ ಕಂಟೆಸ್ಟೆಂಟ್ ಅಂತ ಹೇಳಿ ಉಳಿದಿರೋದು ಆ ಮನೆಯಲ್ಲಿ ಕಾವ್ಯ ಅವರು, ರಾಶಿಕಾ ಅವರು, ಹಾಗೆ ಧ್ರುವಂತ್ ಅವರು ಅಂತ ಹೇಳ್ಬೋದು. ರಾಶಿಕಾ ಅವರು ಟಾಸ್ಕಲ್ಲಿ ಮಾತ್ರ ಕಾಣಿಸ್ಕೊಳ್ತಿದ್ರು, ಬಟ್ ಬೇರೆ ಎಲ್ಲೂ ಸಹ ನಾವು ಅವ್ರನ್ನ ನೋಡೋಕ್ಕಾಗಿಲ್ಲ. ಆ್ಯಂಡ್ ಧ್ರುವಂತ್ ಅವ್ರದ್ದು ನೆಗೆಟಿವ್ ಪಾಯಿಂಟ್ಸ್ಗಳು ಈ ನಡುವೆ ಸ್ವಲ್ಪ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಸೀಕ್ರೆಟ್ ರೂಮಿಂದ ಹೊರಗಡೆ ಯಾವಾಗ ಬಂದರು ಅವತ್ತಿಂದನೂ ಸ್ವಲ್ಪ ಆ್ಯಕ್ಷನ್ಸ್ ಎಲ್ಲ ಜಾಸ್ತಿನೇ ಆಗಿದೆ. ಆ್ಯಂಡ್ ಗಿಲ್ಲಿನ ಪಟ್ಟ ಕಚ್ಕೊಂಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ನಿನ್ನಿಂದ ನಾನು ಮೈಲೇಜ್ ತೊಗೋತೀನಿ ಅಂತ ಹೇಳಿ ನಿನ್ನೆ ಸ್ಟೇಟ್ಮೆಂಟ್ಸ್ಗಳೆಲ್ಲ ಮಾಡ್ತಿದ್ರು ಧ್ರುವಂತ್ ಅವರು. ಸೊ ಧ್ರುವಂತು ಮತ್ತು ರಾಶಿಕಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತಹ ಚಾನ್ಸಸ್ ತುಂಬಾ ಇದೆ ಅಂತ ಅನಿಸ್ತಿದೆ. ಯಾಕಂದರೆ ಗಿಲ್ಲಿ ಮೇಲೆ ಆ ರೀತಿ ಕಿರ್ಚಾಡ್ತಿರೋದು, ಬೇಡದೇ ಇರುವಂತಹ ಪ್ರಚೋದನೆ ಎಲ್ಲ ಮಾಡ್ತಿರೋದು ಧ್ರುವಂತವರು. ಸೊ ಈ ಕಾರಣಕ್ಕೆ ನೆಗೆಟಿವ್ ಆಗಿ ಹೋಗುವಂತಹ ಚಾನ್ಸಸ್ ಇದೆ. ಆ್ಯಂಡ್ ರಾಶಿಕಾ ಅವರು ಇನ್ನೂ ಎಲ್ಲೂ ಟಾಸ್ಕಲ್ಲೂ ಸಹ ಕಾಣಿಸ್ಕೊಂಡಿಲ್ಲ. ಸೊ ಇನ್ನು ಕಾವ್ಯ, ಸ್ಪಂದನ, ಧನುಷ್ ಅಂತ ನೋಡೋದಾದರೆ ಮೂರು ಜನನೂ ಕೂಡ ಕಲರ್ಸ್ ಕನ್ನಡದ ದತ್ತು ಪುತ್ರರು ಅಂತ ಹೇಳಿ ಇವಾಗ ಆಲ್ರೆಡಿ ಎಲ್ಲರೂ ಟೈಟಲ್ ಕೊಟ್ಬಿಟ್ಟಿದ್ದಾರೆ. ಸೊ ಅವರು ಕೂಡ ಹೋಗುವಂತಹ ಚಾನ್ಸಸ್ ಇಲ್ಲ ಅಂತ ಅನ್ನಿಸ್ತಿದೆ. ಸೊ ನೋಡೋಣ, if in case ಈ ವಾರನೂ ಕೂಡ ಸ್ಪಂದನ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿಲ್ಲ ಅಂತಂದರೆ ಕಂಪ್ಲೀಟಾಗಿ ಇದು ಅನ್ಫೇರ್ ಡಿಸಿಷನ್ ಆಗೇ ಆಗುತ್ತೆ. ಯಾಕೆಂದರೆ ಅಭಿ ಅವ್ರು ಹೋದರು, ಅಭಿ ಅವ್ರಿಗಿಂತ ಸ್ಪಂದನ ಅವ್ರು ಏನು ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಲ್ಲ. ಮಾಳು ಅವ್ರು ಹೋದರು, ಮಾಳು ಅವ್ರಿಗಿಂತ ಸ್ಪಂದನ ಅವ್ರು ಏನು ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಲ್ಲ. ಸೊ ಇಂಥ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಎಲ್ಲ ಹೋಗಿ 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 ಸ್ಪಂದನ ಅವ್ರನ್ನ ಉಳಿಸ್ಕೊಂಡೇ ಬರ್ತಿದ್ದಾರೆ. ಇಷ್ಟು ದಿವಸ ಅದೇ ಕೆಲಸ ಮಾಡಿದ್ದಾರೆ ಅಂತಂದಮೇಲೆ ಇನ್ನು ಮುಂದೆನೂ ಸಹ ಅದೇ ಕೆಲಸ ಮಾಡಲ್ಲ ಅಂತ ಏನು ಡೌಟ್ ಇಲ್ಲ. ರಾಶಿಕಾ ಅವ್ರನ್ನೂ ಸಹ ಕಳಿಸೋದ್ರಲ್ಲಿ ಡೌಟ್ ಇಲ್ಲ, ಧ್ರುವಂತವ್ರನ್ನೂ ಕಳಿಸೋದ್ರಲ್ಲಿ ಡೌಟ್ ಇಲ್ಲ. ಸೊ ಇವ್ರನ್ನೆಲ್ಲ ಕಳಿಸ್ಬಿಟ್ಟು ಸ್ಪಂದನ ಅವ್ರನ್ನ ಉಳಿಸ್ಕೊಳ್ಳೋದ್ರಲ್ಲೂ ಸಹ ಏನು ಡೌಟ್ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಮ ಪ್ರಕಾರ ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗಬೇಕು, ಡಬಲ್ ಎಲಿಮಿನೇಷನ್ ಆದರು ಅಂತಂದರೆ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಅನಿಸುತ್ತೆ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಒಂದು ಸೀಸನ್ ಯಾರು ವಿನ್ನರ್ ಆಗಬೇಕು ಅಂತ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much. Love you all. Take care. Bye bye.